A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಉಡಿ ತುಂಬಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಇನ್ನರ್ will club ಇಂದ ಈಗಾಗಲೇ ಹೇಳಿದ್ರು, ಇದು ಸತತವಾಗಿ ಈಗ 8 ವರ್ಷ ಆಯ್ತು ನಮ್ದು ಇನ್ನರ್ will club ಆಗಿ. ಕ್ಲಬ್ ಅಂದ ತಕ್ಷಣ ದಯವಿಟ್ಟು ಮಹಿಳೆಯರು ಕ್ಲಬ್ ಅಂದ್ರೆ ಬೇರೆ ಅರ್ಥ ಮಾಡ್ಕೋಬೇಡ್ರಿ. ಈ ವೇದಿಕೆ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ, ಇದು ಕೂಡ ಒಂದು ಸಂಸ್ಥೆ. ತಾವೆಲ್ಲ ಮತ್ತೆ ಗಂಡ್ಮಕ್ಳು ಹೋಗ್ತಾರಲ್ಲ ಅಂತ ಕ್ಲಬ್ ಅಂತ ತಿಳ್ಕೊಬೇಡ್ರಿ. ಇದು ಒಂದು ಸಂಸ್ಥೆ. ಬೇರೆ ದೇಶಗಳಲ್ಲಿ ಇರೋದ್ರಿಂದ ನಾವು ಇಂಗ್ಲಿಷ್ ನಲ್ಲಿ ಹೇಳ್ಬೇಕಾಗಿದ್ರಿಂದ ನಾವು ಇದನ್ನ ಕ್ಲಬ್ ಅಂತೀವಿ ಹೊರತು ಇದು ಆ ತರ ಕ್ಲಬ್ ಅಲ್ಲ. ಇದು ಒಂದು ಸೇವಾ ಮನೋಭಾವನೆ ಸಂಸ್ಥೆ. ನಮಗೆ ಎಲ್ಲಿಂದಾನು ಫಂಡ್ ಬರೋದಿಲ್ಲ. ನಾವೆಲ್ಲ ಮೆಂಬರ್ಸ್ ಇದ್ದವ್ರ ಹತ್ರ ಹೋಗ್ತೀವಿ, ಕೇಳ್ತೀವಿ, ಯಾರಿಗೆ ಅವಶ್ಯಕತೆ ಇರುತ್ತ, ಯಾರಿಗೆ ಊರಲ್ಲಿ ಅತಿ ಅವಶ್ಯಕ ಅನಿಸ್ತೈತಿ ಅಂತ ಕೆಲಸಗಳನ್ನ ನಾವು ಇನ್ನರ್ will ಕ್ಲಬ್ನಿಂದ ಮಾಡ್ಕೊತಾ ಇದ್ದೀವಿ. ಈಗಾಗಲೇ ಹೇಳಿದಂಗ ನಮ್ಮ ಯಲಬುರ್ಗಾದಲ್ಲಿ ಉಚಿತ ಚಿಕಿತ್ಸಾ ಶಿಬಿರನ ಇಲ್ಲೇ ಮಗ್ಗಿ ಬಸವೇಶ್ವರ ಇದು ನಮ್ಮ ಮುರುಡಿ ಮಠದಲ್ಲಿ ಉಚಿತವಾಗಿ ತಪಾಸಣೆ ಮತ್ತೆ ಜೊತೆಗೆ ಅವ್ರಿಗೆ ಔಷಧನು ಕೂಡ ಫ್ರೀಯಾಗಿ ಕೊಡ್ಸಿದ್ವಿ. ಆಮೇಲೆ ಫುಡ್ ಥೆರಪಿ ಮಾಡಿಸಿದ್ವಿ 7 ದಿವಸ ಸತತವಾಗಿ. ಈಗ ಮೊನ್ನೆ ಈ ಬಸವ ಜಯಂತಿ ನಿಮಿತ್ತವಾಗಿನೇ 7 ದಿನಗಳ ಪರ್ಯಂತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಚನಗಳನ್ನ ಸ್ಪರ್ಧೆ ಇಟ್ವಿ, ಮಕ್ಕಳಿಗೆ ಉತ್ಸಾಹ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅಲ್ಲದೆ ವೃದ್ಧಾಶ್ರಮಕ್ಕ, ಅನಾಥಾಶ್ರಮಕ್ಕ ಅಲ್ಲಿ ಏನ್ ಅವಶ್ಯಕತೆ ಇದೆ.
ಬರ್ರಿ ಕಡೆ ಬರ್ರಿ ಅಮ್ಮ ಬೇವ. ಬರ್ರಿ.
ಹ್ಞೂ.
ಅದ್ರಾಗ ಹಾ ಹಾ ಹೊರನಾಗ. ನಿಮ್ಮ ಹೆಸರು ಏನಾಯ್ತಲ್ಲ? ನಿಮ್ಮ ಹೆಸರು
ಹ್ಞೂ.
ನಿಮ್ಮ ಹೆಸರು ಹೇಳ್ರಿ.